ಕೋಲಾರ ಅರಣ್ಯ ಇಲಾಖೆ ಸಹಾಯಕ ಸಂರಕ್ಷಣಾಧಿಕಾರಿಯನ್ನು ವಜಾಗೊಳಿಸುವಂತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ. ಕೋಲಾರದ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದ ಡಿಎಸ್ಎಸ್ ಕಾರ್ಯಕರ್ತರು. ಸಾಮಾಜಿಕ ಅರಣ್ಯ ಉಪವಿಭಾಗದ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಎಸಿಎಫ್ ಅಧಿಕಾರಿ ಧನಲಕ್ಷ್ಮಿ ಅವರನ್ನು ಅಮಾನತು ಮಾಡುವಂತೆ ಆಗ್ರಹ. ಅರಣ್ಯ ಇಲಾಖೆಯ ಎಲ್ಲಾ ಕಾಮಗಾರಿಗಳಲ್ಲಿ ಭ್ರಷ್ಟಾಚಾರ ನಡೆದಿದ್ದು, ಇದಕ್ಕೆಲ್ಲ ಕಾರಣ ಎಸಿಎಫ್ ಅಧಿಕಾರಿಯೇ ಕಾರಣ. ಶ್ರೀನಿವಾಸಪುರ, ಮಾಸ್ತೇನಹಳ್ಳಿ, ಸುಗಟೂರು, ನಾಗನಾಳ ಸೇರಿದಂತೆ ಹಲವು ಕಡೆ ಮರಗಳ ಮಾರಣಹೋಮ ನಡೆದಿದೆ. ಅರಣ್ಯ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆಯುತ್ತಿದೆ. ಕಚೇರಿಯ ಭ್ರಷ್ಟಾಚಾರಕ್ಕೆ ನೇರವಾಗಿ ಎಸಿಎಫ್ ಧನಲಕ್ಷ್ಮಿ ಕಾರಣ. ಇಲಾಖೆಯ ಹಿರಿಯ ಅಧಿಕಾರಿಗಳು ಇಲಾಖೆಯಲ್ಲಿ ನಡೆದಿರುವ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಬೇಕು ಎಂದು ದಲಿತ ಸಂಘರ್ಷ ಸಮಿತಿ ಮುಖಂಡ ಚಂದ್ರಶೇಖರ್ ಆಗ್ರಹಿಸಿದರು. ಬೈಟ್ ಚಂದ್ರಶೇಖರ್, ಡಿಎಸ್ಎಸ್ ಮುಖಂಡ.
ಹೋರಾಟಕ್ಕೆ ಬೇಕೇ ಬೇಕು, ಬೇಕಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಜೈ. ಧನಲಕ್ಷ್ಮಿ ಅವರನ್ನು ಅಮಾನತು ಮಾಡಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಸಂಘಟನೆ ಹೋರಾಟ ಹಮ್ಮಿಕೊಂಡಿದೆ. ಈ ಒಂದು ಸಾಮಾಜಿಕ ಅರಣ್ಯ ವಲಯದಲ್ಲಿ ಏನು ತುಂಬ ಭ್ರಷ್ಟಾಚಾರ ನಡೆದಿದೆ. ಏನು ಕರೆಂಟ್ ಲೈನುಗಳು ಹಾದು ಹೋಗ್ತವೆ, ಅಂಥ ಜಾಗಗಳಲ್ಲಿ ಮರಗಳನ್ನು ನೆಡೆಸ್ತಾರೆ. ಅದು ಯಾಕಂದರೆ ಬಿಲ್ ಮಾಡ್ಕೋತಾರೆ, ಆಮೇಲೆ ಆ ಮರಗಳನ್ನ ಅವರೇ ಕಡ್ದಾಕ್ತಾರೆ. ಅಂದರೆ ಏನು ಯೂಸ್ ಆಗ್ತಾಯಿಲ್ಲ, ಉಪಯೋಗ ಆಗ್ತಾಯಿಲ್ಲ. ಅಂಥ ಕೆಲಸ ಕಾಮಗಾರಿಗಳನ್ನು ತಕ್ಷಣ ನಿಲ್ಲಿಸಬೇಕು. ಮತ್ತು ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ರೋಡ್ ಸೈಡು ಏನು ತಮ್ಮ ಈ ಇಲಾಖೆಯಿಂದ, ಸಾಮಾಜಿಕ ಅರಣ್ಯ ಉಪವಿಭಾಗ ಇಲಾಖೆಯಿಂದ ರೋಡ್ ಸೈಡ್ ಮರಗಳು ನೆಡೆಸಿದ್ದಾರೆ. ಮರಗಳು ನೆಟ್ಬಿಟ್ಟು, ಸಸಿಗಳು ನೆಟ್ಬಿಟ್ಟು ಅದಕ್ಕೆ ನಿರ್ವಹಣೆಗೆ ಕಾಸು ಕೊಡ್ತಾರೆ ಇಷ್ಟು ಇಷ್ಟು ವರ್ಷ ಅಂತ. ಆದರೆ ಎರಡು ಟೈಮ್ ಮಾಡಿದ್ದಾರೆ, ಇವಾಗ ಯಾವುದೋ ಒಂದು ಮರ ಇಲ್ಲ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದನ್ನು ನಾವು ಖಂಡಿಸ್ತೇವೆ. ಆ ಒಂದು ಯಾರು ಬಿಲ್ಗಳು ಮಾಡಿದ್ರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು. ತಿರ್ ಮತ್ತೆ ಅದೇ ಮಾಸ್ತೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಒಂದು ಕಾಮಗಾರಿಯಲ್ಲಿ ಏನಾಗಿದೆ, ನರೇಗಾದಿಂದಲೂ ಏನು ಹಣ ಮಂಜೂರು ಮಾಡಿದ್ದಾರೆ ಮತ್ತು ತಮ್ಮ ಇಲಾಖೆಯಿಂದ ಮಂಜೂರು ಮಾಡಿದ್ದಾರೆ. ಅದನ್ನು ಸಮಗ್ರವಾಗಿ ತನಿಖೆ ಮಾಡಬೇಕು. ಮತ್ತು JCBಗಳನ್ನು ಏನು ಬಳಸ್ತಾರೆ, ಆ JCBಗಳನ್ನು ಬಳಸೋದನ್ನು ತಕ್ಷಣ ನಿಲ್ಲಿಸಬೇಕು. ತಿರ್ ಮತ್ತೆ ಇದೇ ಕೋಲಾರ ತಾಲೂಕು ಸುಕ್ಟೂರು ಹೋಬಳಿ ನಾಗನಾಳ ಸರ್ವೆ ನಂಬರ್ 42 ಮತ್ತು ಉರುಳಿ ಗ್ರಾಮ ಪಂಚಾಯತಿ 54ರಲ್ಲಿ ಸಾಮಾಜಿಕ ಅರಣ್ಯ ವಲಯ ಇದೆ, ಪ್ರದೇಶ ಇದೆ. ಅದೇ ಪ್ರದೇಶದಲ್ಲಿ ವನ್ಯಜೀವಿಗಳು ಚಿರತೆ ಆಗ್ಬೋದು, ಜಿಂಕೆ ಆಗ್ಬೋದು, ಕಾಡೆಂದಿ ಆಗ್ಬೋದು, ನವಿಲುಗಳಾಗ್ಬೋದು, ಎಲ್ಲ ಇದ್ದಾವೆ. ಹಲವಾರು ವನ್ಯಜೀವಿಗಳಿದ್ದಾವೆ. ಆದರೆ ಇವರು ಅಲ್ಲಿ ಕಲ್ಲು ಗಣಿಗಾರಿಕೆಗೆ ರೆಗ್ಯುಲರ್ ಫಾರೆಸ್ಟ್ ಅವ್ರು ಆಗ್ಬೋದು, ಇವ್ರು ಹೇಳ್ತಾರೆ ರೆಗ್ಯುಲರ್ ಫಾರೆಸ್ಟ್ ಅವರು NOC ಕೊಟ್ಟಿದ್ದಾರಂತ. ಆದರೆ ಇವ್ರಿಗೆ ಸಂಬಂಧ ಇರ್ತದೆ. ದಯವಿಟ್ಟು ಅಲ್ಲಿ ಏನು NOC ಕೊಟ್ಟರೆ ಜಲ್ಲಿ ಕ್ರಷರ್ಗಳು ಮತ್ತು ಕ್ವಾರಿಗಳು ನಡೆದ್ರೆ ವನ್ಯಜೀವಿಗಳಿಗೆ ತೊಂದರೆ ಆಗ್ತದೆ, ಅಲ್ಲಿರೋ ಕಾಡು ನಾಶ ಆಗ್ತದೆ ಅನ್ನೋ ಅರಿವಿಲ್ಲದೆ NOC ಕೊಟ್ಟರೆ ಇವರು ಅವ್ರು ರೆಕಮೆಂಡ್ ಮಾಡ್ಬೋದಾಗಿತ್ತು, ಮಾಡಿಲ್ಲ. ಅದರಿಂದ ಅಲ್ಲಿ ಸುತ್ತಮುತ್ತಲು ರೈತರಿಗೆ ತೊಂದರೆ ಆಗ್ತಾ ಇದೆ, ವಿಶೇಷವಾಗಿ ವನ್ಯಜೀವಿಗಳು ತೊಂದರೆ ಆಗ್ತಾ ಇದೆ. ಅವ್ರೇನಾದ್ರು ಬ್ಲಾಸ್ಟ್ ಮಾಡಿದಾಗ ಅಲ್ಲಿರೋ ನವಿಲುಗಳಾಗ್ಬೋದು, ಬೇರೆ ಪ್ರಾಣಿಗಳಾಗ್ಬೋದು, ನಾವು ಅದೇ ಹಳ್ಳಿಯವರು, ಪಕ್ಕದಲ್ಲೇ ಇರೋದು ಹಳ್ಳಿಯವರು ಕಿರಿಸ್ತವೆ. ಆ ನೋವುಗಳು ಯಾರಿಗೆ ಹೇಳ್ಕೊಳ್ಳೋದು? ಫಾರೆಸ್ಟ್ ಏನಕ್ಕಿರೋದು? ಅದು ಸಂರಕ್ಷಣೆ ಮಾಡಬೇಕಲ್ವಾ? ಅಲ್ಲಿ ಫೈಲ್ಯೂರ್ ಆಗಿದ್ದಾರೆ. ಮತ್ತು ಇಲ್ಲಿ ವಿಶೇಷವಾಗಿ ಇಲ್ಲಿ ಗುತ್ತಿಗೆದಾರರು ಇರ್ತಾರೆ. ಗುತ್ತಿಗೆದಾರರಿಗೆ ಯಾವುದೇ ಥರ ಏನು ಸಮಾನವಾಗಿ ಹಂಚಿಕೆ ಮಾಡದೆ ಗುತ್ತಿಗೆ ಕಾಮಗಾರಿಗಳನ್ನು, ಯಾಕಂದರೆ ಇಲ್ಲಿ ಸಾಮಾಜಿಕ ಅರಣ್ಯ ಉಪವಿಭಾಗದಲ್ಲಿ ಗುತ್ತಿಗೆದಾರರಿದ್ದಾರೆ, ಅವರಿಗೆ ಸಮಾನವಾಗಿ ಏನು ವರ್ಕ್ಗಳನ್ನು ಅಂದರೆ ಕೆಲಸಗಳನ್ನು ಗುತ್ತಿಗೆ ನೀಡದೆ ತಾರತಮ್ಯ ಮಾಡ್ತಾ ಇದ್ದಾರೆ. ಮತ್ತು ಗುತ್ತಿಗೆದಾರರು ಏನಾದರೂ ಅದನ್ನು ಕ್ವಶನ್ ಮಾಡಿದ್ರೆ ದಯವಿಟ್ಟು ನೀವು ಹೊರಗಡೆ ಹೋಗಿ ಅಂತ ಏನು ಸರ್ವಾಧಿಕಾರ ಧೋರಣೆ ಮಾಡ್ತಾರೆ ಅಂತ ನಾವು ಅವರನ್ನು ಅಮಾನತು ಮಾಡಬೇಕು ಅಂತ ಹೇಳಿ ಈ ಒಂದು ಹೋರಾಟ ಇಟ್ಕೊಂಡಿದ್ವಿ. ಈಗ ಮತ್ತೆ.